ಮ್ಯಾಮ್, Kannada Bigg Boss ನೋಡ್ತೀರಾ?
ಹಾ, ನೋಡ್ತಿದ್ದೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ನಿಮ್ಮ ಫೇವ್ರೇಟು ಅಂತ?
ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಎಂಟರ್ಟೈನ್ ಮಾಡ್ತಾರೆ.
ಅದಕ್ಕೆ. ಓಕೆ, ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ, ಹೇಗೆ ಆಡ್ಬೋದು?
ಸಖತ್ತಾಗಿರುತ್ತೆ, ನೋಡ್ಬೇಕಷ್ಟೆ.
ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತೀರಾ?
ಹಾ, ತುಂಬಾ ಇರುತ್ತೆ.
ಓಕೆ, ಯಾರು ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಎಲ್ಲಾರು ಚೆನ್ನಾಗ್ ಆಡ್ತಾರೆ, ಯಾರು ಚೆನ್ನಾಗ್ ಆಡಲ್ಲ ಅಂತಿಲ್ಲ.
ಓಕೆ, ಈಗ ಆ, ಕಾವ್ಯ ಅವರ ಅಪ್ಪ ಬಂದ್ಬಿಟ್ಟು ಗಿಲ್ಲಿಗೆ ಚೈನ್ ಹಾಕಿದ್ರು, ಏನ್ ಅನಿಸ್ತು ಅಂತ?
ಓಕೆ, ಏನ್ ಅನ್ಸ ಖುಷಿ ಆಯ್ತು, ಅವ್ರವ್ರ ಬಾಂಡಿಂಗ್ ಚೆನ್ನಾಗಿದೆ ಅಂತ.
ಅಂದ್ರೆ ಆ, ಗಿಲ್ ಕಾವ್ಯನ ಎಷ್ಟೇ ರೇಗ್ಸಿದ್ರು ಕೂಡ.
ಫ್ರೆಂಡ್ಶಿಪ್ ಅನ್ನೋ ಬಾಂಡ್ ಯಾರನ್ನು ಕಟ್ ಮಾಡಕ್ ಆಗಲ್ಲ.
ಹೌದು.
ಸೊ ಎಲ್ಲಾರು ಫ್ರೆಂಡ್ ಆಗೇ ಇದ್ದಾರೆ.
ಓಕೆ, ರನ್ನರ್ ಅಪ್ ಯಾರು ಆಗ್ಬೋದು ಅಂತೀರಾ?
ರನ್ನರ್ ಕಾವ್ಯ.
ಕಾವ್ಯ. ಕಾವ್ಯ ಆಟ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಆ, ರಕ್ಷಿತ್ ಇದ್ದಾರೆ, ಅಶ್ವಿನ್ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಎಲ್ಲಾರು ಚೆನ್ನಾಗ್ ಆಡ್ತಿದ್ದಾರೆ, ಚೆನ್ನಾಗ್ ಆಡ್ಲಿ ಅಷ್ಟೇ.
ಚೆನ್ನಾಗಿ ಆಡ್ಲಿ. ಓಕೆ, ಸುದೀಪ್ ಸರ್ ಈ ಸೀಸನ್ ಯಾವ ತರ ಹೋಸ್ಟ್ ಮಾಡ್ತಿದ್ದಾರೆ?
ಚೆನ್ನಾಗ್ ಮಾಡ್ತಿದ್ದಾರೆ.
ಚೆನ್ನಾಗಿ ಮಾಡ್ತಿದ್ದಾರೆ.
ಹಾ, ಖುಷಿ ಆಗ್ತಿದೆ.
Thank you. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ನಮಗೆ ಗಿಲ್ಲಿನೇ ಆಗ್ಬೇಕು ವಿನ್ನರ್.
ಗಿಲ್ಲಿ.
ಹಾ, ಅವರಂದ್ರೆ ನಮ್ಗೆ ತುಂಬಾ ಇಷ್ಟ.
ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಅವ್ರ ಕಾಮಿಡಿ ಎಲ್ಲ ತುಂಬಾ ಇಷ್ಟ ನಮಗೆ.
ಓಕೆ, ಅಂದ್ರೆ ಈ ಸೀಸನ್ ವಿನ್ನರ್ ಗಿಲ್ಲಿನ ಅಂತೀರಾ ಪಕ್ಕ?
ಅದಕ್ಕೋಸ್ಕರ ಅವರೇ ಆಗ್ಬೇಕು. ಹಾ, ಗಿಲ್ಲಿನೇ ಪಕ್ಕ.
ಓಕೆ, ರನ್ನರ್ ಯಾರು ಆಗ್ಬೇಕು?
ರನ್ನರ್ ಅದೆಲ್ಲ ಗೊತ್ತಿಲ್ಲ, ನಮ್ಗೆ ಗಿಲ್ಲಿನೇ ವಿನ್ನರ್ ಆಗ್ಬೇಕು.
ಓಕೆ, ಗಿಲ್ಲಿ ಕಾಮಿಡಿ ಚೆನ್ನಾಗಿರುತ್ತಾ, ಟಾಸ್ಕ್ ಆಡೋ ಚೆನ್ನಾಗಿರುತ್ತಾ?
ಟಾಸ್ಕ್ ಓಕೆ, ಬಟ್ ಕಾಮಿಡಿ ತುಂಬಾ ಚೆನ್ನಾಗಿರುತ್ತೆ.
ಓಕೆ,
ಅದಕ್ಕೋಸ್ಕರ ಗಿಲ್ಲಿನೇ ನಮಗೆ ಫೈನಲ್ ವಿನ್ನರ್ ಆಗ್ಬೇಕು.
thank you. Ma'am, Bigg Boss ನೋಡ್ತೀರಾ?
Yes sir.
Okay, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಮಾಳು ನಿಪನಾಳ್.
ಮಾಳು ನಿಪನಾಳ್. ಯಾಕೆ ನಿಮ್ಮ ಫೇವ್ರೇಟ್ ಅಂತ ಅವ್ರು?
ಉತ್ತರ ಕರ್ನಾಟಕ ಹೋಳಿ.
ಓಕೆ, ಅಂದ್ರೆ ಟಾಸ್ಕ್ ಚೆನ್ನಾಗಿ ಆಡ್ತಾರ ಅಂತನಾ?
ಹಾ, ಆಡ್ತಾರೆ ಸರ್.
ಟಾಸ್ಕ್ ಚೆನ್ನಾಗಿ ಆಡ್ತಾರೆ.
ಎಸ್.
ಓಕೆ, ಅವ್ರ ಜೊತೆ ಫೈನಲ್ ನಲ್ಲಿ ಟೂ ಫೈನಲ್ ಅಲ್ಲಿ ಯಾರು ಇರ್ಬೋದು?
ಫೈನಲ್ ಅಲ್ಲಿ ಗಿಲ್ಲಿ.
ಗಿಲ್ಲಿ.
ಹಾ.
ಓಕೆ, ಅಂದ್ರೆ ಗಿಲ್ಲಿ ಕಾಂಪಿಟೇಟರ್ ಅಂತೀರಾ ಮಾಳುಗೆ?
ಎಸ್.
Malu competitor.
S.
Okay, ಅವ್ರ ಫ್ಯಾಮಿಲಿ ಬಂದಿದ್ರು ನೋಡಿದ್ರಾ?
ಹಾ, ನೋಡಿದ್ವಿ.
ಮೇಘ ಏನ್ ಅನಿಸ್ತು ಅಂತ?
ಹಾ, ನೋಡ್ ಖುಷಿ ಆಯ್ತು. ಫ್ಯಾಮಿಲಿ ಮೀಟ್ ಆದ್ರು, ಮಿಸ್ ಮಾಡ್ಕೋತಿದ್ರಲ್ಲ ಅವ್ರು ಬಾಳ.
ಹೌದು,
ಅವ್ರ ಕಟಿಂಗ್ ಅಂತೂ ಸಖತ್ತಾಗಿತ್ತು.
ಅವ್ರ ಮಕ್ಕಳ ಕಟ್ಟಿಂಗು
ಸೇಮ್ ಕಾಪಿ ಮಾಡಿದ್ರು, ಚೆನ್ನಾಗಿತ್ತು.
ಹಾ ಚೆನ್ನಾಗಿತ್ತು ಅಂತೀರಾ?
ಎಸ್.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ ಆಗಲ್ಲ?
ಆ ಥರ ಯಾರು ಇಲ್ಲ, ಎಲ್ಲರೂ ಇಷ್ಟ ಆಗ್ತಾರೆ.
ಎಲ್ರು ಇಷ್ಟ ಆಗ್ತಾರೆ, ವಿನ್ ಅವರೇ ಆಗ್ಬೇಕು.
ಬಟ್ ವಿನ್ ಅವರೇ ಆಗ್ಬೇಕು. ಎಸ್.
ಅವ್ರ ಜೊತೆಗೆ ಆ, ತಂಗಿ ಆಗ್ಬಿಟ್ಟು ರಕ್ಷಿತ್ ಇದಾರಲ್ಲ, ಅವ್ರ ತಂಗಿ ರಕ್ಷಿತಾ ಬಗ್ಗೆ ಏನಂತೀರಾ?
ಬಾಂಡಿಂಗ್ ಚೆನ್ನಾಗಿದೆ, ಚೆನ್ನಾಗಿ ವೈಬ್ ಬರ್ತಿದೆ, ಚೆನ್ನಾಗಿದೆ.
Okay, thank you. Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ?
ಗಿಲ್ಲಿ ಚೆನ್ನಾಗ್ ಕಾಮಿಡಿ ಮಾಡ್ತಾನೆ, ಅದಕ್ಕೋಸ್ಕರ.
ಓಕೆ, ಈ ವಾರ ಕ್ಯಾಪ್ಟನ್ ಆಗಿದಾರಲ್ಲ, ಏನ್ ಅನಿಸ್ತು ಅಂತ?
ಖುಷಿ ಆಯ್ತು, ಆಗ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಫುಲ್ ಕಾಮಿಡಿ ಮಾಡ್ಕೊಂಡಿದ್ದ, ಸಖತ್ ಖುಷಿ ಆಗೋಯ್ತು ನೋಡಿ.
ಓಕೆ, ಈಗ ಗಿಲ್ಲಿ ಕಾಮಿಡಿ ಮಾಡಿದ್ರು, ಆಮೇಲೆ ಟಾಸ್ಕ್ ಕೂಡ ವಿನ್ ಆಗ್ತಾರೆ, ಈಗ ಕ್ಯಾಪ್ಟನ್ ಆಗಿದ್ದಾರೆ, ಆಲ್ರೌಂಡರ್ ಅಂತೀರಾ ಗಿಲ್ಲಿ?
ಹಾ, ಒಂಥರ ಆಲ್ರೌಂಡರ್ ಅಲ್ಲ, ನಾನೆಲ್ಲ ಕರ್ನಾಟಕನೇ ಹೇಳುತ್ತೆ ಗಿಲ್ಲಿ ಸುತ್ತಿ ವಿನ್ ಆಗ್ತಾನೆ ಅಂತ.
ಓಕೆ, ಮತ್ತೆ ರಕ್ಷಿತಾನು ಕೂಡ ವಿನ್ ವಿನ್ ಆಗ್ಬೇಕು ಅಂತಿದ್ದಾರೆ, ಏನಂತೀರಾ?
ನಮಗ್ ಗಿಲ್ಲಿ
ಗಿಲ್ಲಿ ಆಗ್ಬೇಕು ಅಂದ್ರೆ ಈಗ ಕಾವ್ ಕಾವ್ಯ ಇರ್ತಾರೆ, ಅವ್ರ ಅವ್ರ ಜೊತೆಗೆ ಏನಂತೀರಾ?
ಒಳ್ಳೆ ಫ್ರೆಂಡ್ಶಿಪ್.
ಒಳ್ಳೆ ಫ್ರೆಂಡ್ಶಿಪ್. ಕಾವ್ಯರಪ್ಪ ಬಂದ್ಬಿಟ್ಟು ಚೈನ್ ಹಾಕಿದ್ರು ಗಿಲ್ಲಿಗೆ, ಏನ್ ಅನಿಸ್ತು ಅಂತ?
ಒಳ್ಳೆ ಫ್ರೆಂಡ್ಶಿಪ್. ಅವ್ರ ಮನೆಯಲ್ಲೂ ಅದನ್ನ ಏನ್ ಸೀರಿಯಸ್ ಆಗಿ ತಗೊಂಡಿಲ್ಲ, ಕಾಮಿಡಿ ಆಗಿ ತಗೊಂಡಿದ್ದಾರೆ ಅಂತ ಅನಿಸ್ತು.
ಓಕೆ, ಈಗ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟೂ ಅಲ್ಲಿ ಆ, ಗಿಲ್ಲಿ ಮತ್ತೆ ಕಾವ್ಯ.
ಗಿಲ್ಲಿ ಮತ್ತೆ ಕಾವ್ಯ. ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು? ಆ ಥರ ಇಲ್ವಾ? Okay ma'am, Kannada Bigg Boss ನೋಡ್ತೀರಾ?
ಹೌದು.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಆ, ಗಿಲ್ಲಿ ಯಾಕೆ ಫೇವ್ರೇಟು ಅಂತ?
ಗಿಲ್ಲಿ ತುಂಬಾ ಚೆನ್ನಾಗಿ ಕಾಮಿಡಿ ಆಗ್ಲಿ ಎಲ್ಲ ಒಂಥರ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾನೆ, ಅದಕ್ಕೆ.
ಓಕೆ, ಗಿಲ್ಲಿ ಟಾಸ್ಕ್ ಇಷ್ಟ ಆಗುತ್ತಾ ಅಥವಾ ಕಾಮಿಡಿ ಇಷ್ಟ ಆಗುತ್ತಾ?
ಕಾಮಿಡಿ ಇಷ್ಟ ಆಗುತ್ತೆ, ಕಾಮಿಡಿ ಅಲ್ವಾ, ಅದಕ್ಕೆ ಕಾಮಿಡಿನ ಇಷ್ಟ ಆಗುತ್ತೆ.
ಕಾಮಿಡಿ. ಓಕೆ, ಗಿಲ್ಲಿ ಜೊತೆಗೆ ಫೈನಲ್ ಅಲ್ಲಿ ಯಾರು ಇರ್ಬೋದು ಅಂತೀರಾ?
ಯಾರಿರ್ಬೋದು ಗೊತ್ತಿಲ್ಲ, ನೋಡಿದ್ಮೇಲೆ ಗೊತ್ತಾಗತ್ತೆ.
ಗೊತ್ತಿಲ್ಲ. ಓಕೆ, ಗಿಲ್ಲಿ ಕ್ಯಾಪ್ಟನ್ ಆಗಿದ್ದಾನಲ್ಲ, ಏನಂತೀರಾ?
ಖುಷಿ ವಿಚಾರ.
ಖುಷಿ ಅಂದ್ರೆ ಕಾಯ್ತಾ ಇದ್ರಾ ಗಿಲ್ಲಿ ಕ್ಯಾಪ್ಟನ್ಗೋಸ್ಕರ?
ಹೌದು.
ಓಕೆ, ರಕ್ಷಿತಾ ಇದಾರೆ, ಕಾವ್ಯ ಇದ್ದಾರೆ, ಅವ್ರ ಬಗ್ಗೆ ಏನಂತೀರಾ?
ಅವ್ರ ಬಗ್ಗೆ.
ಗೊತ್ತಿಲ್ಲ. ಮ್ಯಾಮ್, Kannada bigg boss ನೋಡ್ತೀರಾ?
ಹೌದು, ನೋಡ್ತೀನಿ.
ಓಕೆ, ಈ ಸರಿ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಯಾಕೆ ಆಗ್ಬೇಕು ಅಂತ?
ಚೆನ್ನಾಗ್ ಆಡ್ತಿದ್ದಾರೆ, ಇದುವರೆಗೂ ಕಾಮಿಡಿ ಮಾಡ್ಕೊಂಡೆಲ್ಲ ಚೆನ್ನಾಗಿ ಬಂದಿದ್ದಾರೆ, ಎಲ್ಲರ ಜೊತೆ ಚೆನ್ನಾಗಿದ್ದಾರೆ, ಅದಕ್ಕೆ.
ಓಕೆ, ಅಂದ್ರೆ ಗಿಲ್ಲಿ ಕಾಮಿಡಿ ಇಷ್ಟ ಆಗುತ್ತಾ?
ಹಾ, ಇಷ್ಟ ಆಗತ್ತೆ.
ಇಷ್ಟ ಆಗುತ್ತೆ.
ಓಕೆ.
ಓಕೆ, ರಕ್ಷಿತ್ ಇದ್ರೆ ರಕ್ಷಿತಾ ಬಗ್ಗೆ ಏನಂತೀರಾ?
ಆ ರಕ್ಷಿತಾ ಓಕೆ, ಬಟ್ ವಿನ್ ಆಗೋಷ್ಟೇನು ಇದಿಲ್ಲ.
ವಿನ್ ಆಗಲ್ಲ. ಕಾ- ಕಾವ್ಯ ಬಗ್ಗೆ?
ಕಾವ್ಯ ಓಕೆ, ಫ್ರೆಂಡ್ಶಿಪ್ ಬಗ್ಗೆ ತುಂಬಾ ವ್ಯಾಲ್ಯೂ ಕೊಡ್ತಾರೆ, ಅದೆಲ್ಲ ಚೆನ್ನಾಗಿದೆ.
ಫ್ರೆಂಡ್ಶಿಪ್ ವ್ಯಾಲ್ಯೂ ಕೊಡ್ತಾರೆ ಅಂತೀರಾ? ಧನುಷ್ ಇದ್ದಾರಲ್ಲ, ಅವ್ರ ಬಗ್ಗೆ ಏನಂತೀರಾ?
ಧನುಷ್ ಓಕೆ, ಚೆನ್ನಾಗಿ ಆಡ್ತಿದ್ದಾರೆ, ಬಟ್ ಗಿಲ್ಲಿ ವಿನ್ ಆಗ್ಬೇಕು ಅನ್ನೋದು
ಓಕೆ, ಧ್ರುವಂತ್ ಇದ್ದಾರೆ,
ಅಂತ ಇಲ್ಲ ಸರ್.
ಇಷ್ಟ ಆಗಲ್ವಾ?
ಹಾ, ಇಷ್ಟ ಆಗಲ್ಲ ಅಂತಲ್ಲ, ಬಟ್ ಜಗಳ ಜಾಸ್ತಿ ಆಡ್ತಿದ್ದಾರೆ ಅವ್ರ ಕಡೆ.
ಓಕೆ, thank you. ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಓಕೆ, ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ ವಿನ್ನರ್ ಆಗ್ಬೇಕು.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಗಿಲ್ಲಿ ಚೆನ್ನಾಗೆ ಕಾಮಿಡಿ ಮಾಡ್ತಾನೆ, ಗೇಮು ಚೆನ್ನಾಗ್ ಆಡ್ತಾನೆ, ಮಾತು ಚೆನ್ನಾಗ್ ಆಡ್ತಾನೆ. ಆಮೇಲೆ ಮಂಡ್ಯ ಹುಡುಗ ಇಷ್ಟ, ಅದಕ್ಕೆ ಅವ್ನಿಗೆ
ಓಕೆ, ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಇಷ್ಟ ಆಗಲ್ಲ, ಎಲ್ಲಾರು ಇಷ್ಟಾನೇ, ಅದ್ರಲ್ಲಿ ಫೇಮಸ್ ಅಂದ್ರೆ ಗಿಲ್ಲಿ.
ಗಿಲ್ಲಿ. ಓಕೆ, ಗಿಲ್ಲಿ ಕಾಮಿಡಿ ಇಷ್ಟ ಆಗುತ್ತಾ ನಿಮ್ಗೆ?
ಎಲ್ಲ ಇಷ್ಟ ಆಗತ್ತೆ.
ಓಕೆ, ಈಗ ಕ್ಯಾಪ್ಟನ್ ಆಗಿದಾರಲ್ಲ, ಏನಂತೀರಾ?
ಆಗಿದ್ದಾರೆ, ಚೆನ್ನಾಗಿದೆ. ಆ, ಗೆಲ್ತಾನೆ ಅನ್ಸತ್ತೆ, ಅವನೇ ಗೆಲ್ಲೋದು ನಮ್ಗೆ.
ಗೆಲ್ಲೋದು. ಸೆಕೆಂಡ್ ಯಾರು ಬರ್ಬೋದು ಅಂತೀರಾ?
ಕಾವ್ಯ ಬರ್ಬೋದು.
ಕಾವ್ಯ. ಹೌದು, ಕಾವ್ಯ ಬಗ್ಗೆ ಏನಂತೀರಾ?
ಕಾವ್ಯ ಒಳ್ಳೆ ಹುಡುಗಿ.
ಒಳ್ಳೆಯವಳು. ಕಾವ್ಯ ಅವ್ರ ಅಪ್ಪ ಬಂದ್ಬಿಟ್ಟು ಚೈನ್ ಹಾಕಿದ್ರು ಗಿಲ್ಲಿಗೆ, ಏನ್ ಅನಿಸ್ತು ಅಂತ?
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಓಕೆ, ಅಂದ್ರೆ ಆ, ಗಿಲ್ಲಿಗೂ ಆ, ಕಾವ್ಯ ಅವ್ರ ಮನೆಯವ್ರಿಗೂ ಕೂಡ ಇಷ್ಟ ಅಂತಾನೆ ಗಿಲ್ಲಿ?
ಎಲ್ಲಾರ್ಗು ಇಷ್ಟ ಆಗ್ತಾನೆ ಗಿಲ್ಲಿ.
ಗಿಲ್ಲಿ.
ಏ, ಇಷ್ಟ ಆಗಲ್ಲ ಅಂತ ಹೇಳಂಗೆ ಇಲ್ಲ ಯಾರಿಗೂ, ಎಲ್ಲಾರ್ಗು ಇಷ್ಟ.
Okay, thank you ma'am.
Okay, bye.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ ಆಗ್ಬೇಕು.
ಗಿಲ್ಲಿ. ಅಂದ್ರೆ ಗಿಲ್ಲಿ ಚೆನ್ನಾಗಿ ಆಡ್ತಾರ ಅಂತನಾ ಅಥವಾ ಹೇಗೆ?
ಚೆನ್ನಾಗ್ ಆಡ್ತಾರೆ ಅಂತ.
ಚೆನ್ನಾಗಿ ಆಡ್ತಾರೆ. ಕ್ಯಾಪ್ಟನ್ ಆಗಿದಾರಲ್ಲ, ಏನ್ ಅನಿಸ್ತು ಅಂತ?
ಚೆನ್ನಾಗಿತ್ತು.
ಚೆನ್ನಾಗಿದೆ. ಓಕೆ, ರನ್ನರ್ ಯಾರು ಆಗ್ಬೋದು ಅಂತೀರಾ?
ಗಿಲ್ಲಿ.
ಓಕೆ, ಈಗ ರಕ್ಷಿತಾ ಕಾವ್ಯ ಬಗ್ಗೆ ಏನಂತೀರಾ?
ಕಾವ್ಯ ಪರವಾಗಿಲ್ಲ, ಕಾವ್ಯ ಅವರು ಆಡ್ತಿದ್ದಾರೆ.
ಕಾವ್ಯ ಅವರು ಆಡ್ತಿದ್ದಾರಾ? Thank you ma'am. ನೀವು ಹೇಳ್ತೀರಾ? ಓಕೆ, Kannada bigg boss ನೋಡ್ತೀರಾ ಮ್ಯಾಮ್?
ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಇಷ್ಟ ಆಗ್ತಾರೆ ಅಂತ?
ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ ಅದ್ರಿಂದ.
ಓಕೆ, ಅಂದ್ರೆ ಟಾಸ್ಕ್ ಇಷ್ಟ ಆಗುತ್ತಾ ಅಥವಾ ಅವರು ಕಾಮಿಡಿ ಇಷ್ಟ ಆಗುತ್ತಾ?
ಇಲ್ಲ, ಅವ್ರ ಕಾಮಿಡಿ, ಅವ್ರ ಬಿಹೇವಿಯರ್ ಎಲ್ಲ ಇಷ್ಟ ಆಗುತ್ತೆ.
ಓಕೆ, ಅಂದ್ರೆ ಈಗ ಕ್ಯಾಪ್ಟನ್ ಆಗಿದ್ದಾರೆ, ಎಷ್ಟು ಖುಷಿ ಆಯ್ತು ಅಂತ?
ತುಂಬಾ ಖುಷಿ ಆಗ್ತಿದೆ. ಕಾಯ್ತಾ ಇದ್ವಿ ಇದಕ್ಕೋಸ್ಕರನೇ, ಫೈನಲಿ ಆಗಿದ್ದಾರೆ. ಸೊ ತುಂಬಾ ಖುಷಿ ಆಗ್ತಿದೆ. ಗೆದ್ರೆ ಇನ್ನೂ ಖುಷಿ ಆಗುತ್ತೆ.
ಓಕೆ, ಸುದೀಪ್ ಸರ್ ಕೈಲಿ ರೈಟ್ ಟು ಲೆಫ್ಟ್ ಯಾರ್ಯಾರು ಇರ್ಬೋದು ಅಂತೀರಾ?
ಗಿಲ್ಲಿ ಧನು.
ಗಿಲ್ಲಿ, ಧನು. ಹೌದು, ಧನು ಬಗ್ಗೆ ಏನಂತೀರಾ?
ಅವರು ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ, ಆದ್ರೆ ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ ಗೆಲ್ಬೇಕು. ಆ, ಕಾವ್ಯ ಅವ್ರಿಗೆ, ಕಾವ್ಯ ಅವ್ರ ಮನೆಯವ್ರಿಗೆ ಗಿಲ್ಲಿ ಇಷ್ಟ ಆಗಿದಾನಂತೀರಾ?
ತುಂಬಾ ಇಷ್ಟ ಆಗಿದೆ.
ತುಂಬಾ ಇಷ್ಟ ಆಗಿದ್ದಾನೆ. ಚೈನ್ ಎಲ್ಲ ಹಾಕಿದ್ರು, ಏನ್ ಅನಿಸ್ತು ಅಂತ?
ಹೌದು. ಅಂದ್ರೆ ಏನ್ ಅನ್ನಿಸ್ತು ಅಂದ್ರೆ ಅವ್ರ ಖುಷಿ ಹಾಕಿದ್ದಾರೆ, ಬಟ್ ಅವ್ರ ಮನ್ಸಲ್ಲಿದೆ ಏನಿದೆ ಅಂತ ಹೇಳೋದಕ್ಕಾಗಲ್ಲ. So.
Okay, thank you ma'am. Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಬಿಗ್ ಬಾಸ್ ಅಲ್ಲಿ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ?
ಅವರು ಚೆನ್ನಾಗ್ ಆಡ್ತಿದ್ದಾರೆ, ಕಾಮಿಡಿ ಮಾಡ್ತಾ ಇದ್ದಾರೆ, ಸೊ ಅವ್ರು ವಿನ್ ಆಗ್ಬೇಕು.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗಲ್ಲ ನಿಮ್ಗೆ?
ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಮ್ಯಾಮ್.
ಅಶ್ವಿನಿ ಮ್ಯಾಮ್ ಇಷ್ಟ ಆಗಲ್ವಾ? ಅಶ್ವಿನಿ ಮ್ಯಾಮ್ ಅವರು ಅಮ್ಮ ಬಂದ್ಬಿಟ್ಟು ಗಿಲ್ಲಿ ಇಷ್ಟ ಅಂತಂದ್ರು. ಏನ್?
ಸೊ ಅದು ಅವ್ರು ಅವರಮ್ಮ ಆತರ ಇದ್ದಾರೆ, ಅವರು ಬಿಗ್ ಬಾಸ್ ನೋಡ್ತಾರೆ, ಗಿಲ್ಲಿ ಆಡ್ತಾ ಇರೋದ್ ನೋಡ್ತಿದ್ದಾರೆ, ಅದಕ್ಕೆ ಅವ್ರಿಗೆ ಇಷ್ಟ ಅಂತ ಹೇಳಿದ್ದಾರೆ.
ಓಕೆ, ಈಗ ಬಿಗ್ ಬಾಸ್ಗೆ ಬಿಗ್ ಬಾಸ್ ಅಲ್ಲಿ ಕ್ಯಾಪ್ಟನ್ ಆಗಿದಾರಲ್ಲ, ಏನಂತೀರಾ ಗಿಲ್ಲಿ?
ತುಂಬಾ ಖುಷಿಯಾಗಿದೆ.
ತುಂಬಾ ಖುಷಿ ಆಯ್ತಾ?
ಹೌದು.
ಅಂದ್ರೆ ಅವ್ನ್ ಕ್ಯಾಪ್ಟನ್ ಆಗೋದ್ ವೇಟ್ ಮಾಡ್ತಾ ಇದ್ರಾ?
ಹೌದು.
ಓಕೆ, ಈಗ ರನ್ನರ್ ಯಾರು ಆಗ್ಬೋದು ಅಂತೀರಾ?
ರನ್ನರು ಅಶ್ವಿನಿ ಮ್ಯಾಮೇ ಆಗ್ಬೋದು.
ಅಶ್ವಿನಿ ಮ್ಯಾಮ್ನೇ ಆಗ್ಬೋದು ಅಂತೀರಾ?
ಆ,
ಓಕೆ, ಕಾವ್ಯ ಬಗ್ಗೆ ಏನಂತೀರಾ?
ಕಾವ್ಯ ಬಗ್ಗೆ ಏನ್ ಹೇಳೋದು, ಅವರು ಚೆನ್ನಾಗ್ ಆಡ್ತಿದ್ದಾರೆ, ಸೊ ಗಿಲ್ಲಿ ಸಪೋರ್ಟ್ ಇಂದಾನೆ ಬರ್ತಾರೆ ಅನ್ನೋದು ಬಂದಿದೆ.
ಓಕೆ, ರಕ್ಷಿತಾ?
ಅವರು ಚೆನ್ನಾಗ್ ಆಡ್ತಿದ್ದಾರೆ, ಬಟ್ ನೋಡೋದು.
ನೋಡ್ಬೇಕು.
ಹಾ, thank you.
Okay, thank you.